ಕಲ್ಯಾಣ ಕರ್ನಾಟಕ ವೇದಿಕೆ ವತಿಯಿಂದ ಯಾದಗಿರಿ ನಗರದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಗಿರಿನಾಡ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ನವೆಂಬರ್ 28ರಂದು ಯಾದಗಿರಿ ನಗರದ ಗಾಂಧಿ ವೃತ್ತದ ಸಮೀಪದ ಪಂಪ ಮಹಾಕವಿ ಮಂಟಪದಲ್ಲಿ ಗಿರಿನಾಡ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಯಾದಗಿರಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಟಿ.ಎನ್. ಭೀಮುನಾಯಕ್ ಅವರು ತಿಳಿಸಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಯಾದಗಿರಿ ನಗರದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಗಿರಿನಾಡ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ನವೆಂಬರ್ 28ರಂದು ಯಾದಗಿರಿ ನಗರದ ಗಾಂಧಿ ವೃತ್ತದ ಸಮೀಪದ ಪಂಪ ಮಹಾಕವಿ ಮಂಟಪದಲ್ಲಿ ಗಿರಿನಾಡ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಯಾದಗಿರಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಟಿ.ಎನ್. ಭೀಮು ನಾಯಕ್ ಅವರು ಹೇಳಿದ್ದಾರೆ. ಅವರು ಕರವೇ ಕಚೇರಿಯಲ್ಲಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯರು ಹಾಗೂ ಕಲಾವಿದರು ಭಾಗಿಯಾಗಲಿದ್ದು ಹೆಚ್ಚಿನ ಪ್ರಮಾಣದಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ರು.
ಉದ್ದೇಶ ಏನಪ್ಪ ಅಂತಂದ್ರೆ, ಪ್ರತಿ ವರ್ಷ ಇವತ್ತು ನಾವು ಪ್ರಾರಂಭ ಮಾಡಿ 7ನೇ ವರ್ಷ ಇದು. ಯಾದಗಿರಿ ಜಿಲ್ಲೆಯಲ್ಲಿ ಮೊದಲಿಂದ ಸುಮಾರು 18 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ಕೊತ ಬಂದು ನಾವು ಈ ಯಾದಗಿರಿ ನಗರದಲ್ಲಿ 7ನೇ ವರ್ಷ ಇದು. ಪ್ರತಿ ವರ್ಷ ನವಂಬರ್ದಲ್ಲಿ ಲಾಸ್ಟ್ ದಿನಾಂಕ ಒಂದು ನಿಗದಿ ಮಾಡ್ತೀವಿ. ಆ ದಿನಾಂಕದಲ್ಲಿ ಅಂತ ಇದೇ ತಿಂಗಳು 28ನೇ ತಾರೀಕು ಶುಕ್ರವಾರ ಒಂದು ಸಾಯಂಕಾಲ 5 ಗಂಟೆಗೆ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಇವತ್ತೇನು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬರುವಂಥ ಜಿಲ್ಲೆ ಆದಂಥ ಯಾದಗಿರಿಯಲ್ಲಿ ಗಡಿನಾಡು ಉತ್ಸವ 2025 ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮತ್ತು ಸಭೆಗಳು, ಗ್ರಾಮ ಘಟಕ ಮತ್ತು ಸಮಸ್ಯೆಗಳ ಕುರಿತು ಹೋರಾಟ ಒಳ್ಳೆಯ ಅಲ್ಲ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ವಿವಿಧ ಕಲಾವಿದರಿಂದ ಒಂದು ಮನೋರಂಜನೆ ಹಾಗೂ ಹಾಸ್ಯಗಳು ಮಾಡ್ತಾ ಜನರಿಗೆ ಒಂದು ರಕ್ಷಣಾ ವೇದಿಕೆ ಒಂದು ಸಂದೇಶ, ಸಂಸ್ಕೃತಿ, ಪರಂಪರೆ ನಮ್ದು ಯಾವ ರೀತಿಯಾಗಿ ಇರಬೇಕು ಅಂತೇಳಿ ಆ ವಿಚಾರ ಇಟ್ಕೊಂಡು ಒಂದು ವರ್ಷ ಒಂದು ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಬೇರೆ ಉದ್ದೇಶ ಏನಿಲ್ಲ. ನಮ್ಮ ಉದ್ದೇಶ ಈ ಭಾಗದಲ್ಲಿರುವಂಥವ್ರನ್ನ ಮತ್ತು ಇದೇ ಕಾರ್ಯಕ್ರಮದಲ್ಲಿ 5 ಜನ ಸಾಧಕರು ಕೂಡ ಸನ್ಮಾನ ಮಾಡ್ತೀವಿ. ಯಾವಾಗಲೂ 5 ಕ್ಷೇತ್ರದಲ್ಲಿ ಸಾಹಿತ್ಯ, ಮಾಧ್ಯಮ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಹಾಗೂ ಕ್ರೀಡೆ ಕ್ಷೇತ್ರ 5 ಜನ ಪ್ರತಿ ವರ್ಷ 5 ಜನ ಆಯ್ಕೆ ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ವಿಶೇಷ ನಮ್ಮ ಜಿಲ್ಲೆಗೆ ಈ ವರ್ಷ ಕನ್ನಡ ರಾಜ್ಯೋತ್ಸವದಿಂದ 2 ಪ್ರಶಸ್ತಿ, ಒಂದು ಪರಿಸರ, ಒಂದು ಶಿಲ್ಪಿ. ಅವರಿಗೆ ವಿಶೇಷವಾಗಿ ಅಭಿನಂದನೆಗಳು. ಅದೇ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಭಿನಂದನೆ ಹೇಳಬೇಕಾಗಿ ಅವ್ರಿಗೆ ಕೂಡ ಒಂದು ಸನ್ಮಾನ ಹೇಳಿ ಒಂದು ಅಭಿನಂದನೆ ಹೇಳಬೇಕಾಗಿದೆ. ಮಲ್ಲಿಕಾರ್ಜುನ್ ನಿಂಗಪ್ಪ ಮತ್ತು ಮೋನಪ್ಪ ಬಡಿಗರ್. ಈ ಕಾರ್ಯಕ್ರಮವನ್ನು ಸಾನ್ನಿಧ್ಯವನ್ನು ನಡೆದಾಡುವ ದೇವರು ಈ ಭಾಗದಲ್ಲಿ ಹೆಸರಾಂತ ಆದಂಥ ಅರ್ಧ ತುಮಕೂರು ಮುತ್ಯವರು ಸಾನ್ನಿಧ್ಯ ವಹಿಸ್ಕೊತಾರೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿನಲ್ಲಿ ಮತ್ತು ಬೆಂಗಳೂರಿನಲ್ಲಿ ಪಾಲನಹಳ್ಳಿ ಮಠ ಅಂತೇಳಿ ಸಿದ್ದರಾಜ್ ಮಹಾಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಒಂದು ಸಾನ್ನಿಧ್ಯ ಇರ್ತಾರೆ. ಈ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಶರಣಬಸಪ್ಪ ದರ್ಶನಾಪುರ ಅವರು ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿಯಾಗಿ ಮಾಜಿ ಸಚಿವರಾದಂಥ ನರಸಿಂಹನಾಯಕ್ ರಾಜು ಗೌಡರು ಉದ್ಘಾಟನೆ ಮಾಡ್ತಾರೆ ಈ ಕಾರ್ಯಕ್ರಮ.
Bureau report, SSV news, Yadgir.